ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳಾದ್ಮೇಲೆ ನಿಮ್ಮೆಲ್ಲರೂ ನೋಡ್ತೀನಿ, ತುಂಬ ಖುಷಿ ಆಗ್ತಿದೆ. Karataka Damanaka cinema first press meet. ಮೊದಲನೇದಾಗಿ ನನಗೆ ಈ ಅವಕಾಶ ಕೊಟ್ಟಂಥ ರಾಕ್ ಲೈನ್ ಸರ್ ವೆಂಕಟೇಶ್ಗೆ ಹಾಗೂ ಯೋಗರಾಜ್ ಭಟ್ ಸರ್ಗೆ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. And it was a pleasure Shivanna ಮತ್ತು ಪ್ರಭುದೇವ ಸರ್ ಜೊತೆ ವರ್ಕ್ ಮಾಡಿದ್ದು. I hope it was for both of you, and I am very happy. ಇದರಲ್ಲಿ ನನ್ನ ಪಾತ್ರದ ಹೆಸರು ಕೆಂಪವ್ವ ಕೆಂಪಿ ಅಂತ. ತುಂಬ ಮೃದುವಾದ, ತುಂಬ ಸೈಲೆಂಟ್ ಆದ ಒಂದು ಪಾತ್ರ. ಸೊ ಈ ಪಾತ್ರ ಮಾಡಿ ತುಂಬ ಖುಷಿ ಆಯಿತು. ಪಾತ್ರದ ಬಗ್ಗೆ, ಕತೆ ಬಗ್ಗೆ ಡೈರೆಕ್ಟರ್ ನನಗೆ ಎಷ್ಟು ಹೇಳಬೇಕು ಇನ್ನೂ ಗೊತ್ತಿಲ್ಲ. So I talk very less about it. ಮತ್ತೊಮ್ಮೆ ಎಲ್ರಿಗೂ thank you so much ಬಂದಿದ್ದಕ್ಕೆ. ನಿಮ್ಮ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊಂತೀನಿ. Thank you.
ಎಲ್ರಿಗೂ ನಮಸ್ಕಾರ. I'm sorry about my delay, but really exciting. I have to thank Sham first for calling me for this project. I'm very, very excited to work with Yogaraj sir and obviously Shivanna. He's someone I've wanted to work with for a long time.